ಬಿಡಿಗಾಸಿಗೂ ಬೆಲೆ ಇಲ್ಲದ ಕಾಮಿನಿ ನನಗೆ ಒಲಿದು ಬಂದಿದ್ದಾಳೆಂದು ತಿಳಿದುಕೊಂಡರೆ, ಓ ಪ್ರಕಾಶನ ಪ್ರೀತಿಯ ಬಲೆಯಲ್ಲಿ ಬಿದ್ದಿದ್ದಾಳೆ. ಲೈ ಪ್ರಕಾಶ, ತುತ್ತು ಕೂಳಿಗೂ ಗತಿ ಇಲ್ಲದ ಬಡ ಬಿಕಾರಿ ನೀನು. ನಿನಗೆ ಯಾತಕೋ ಪ್ರೀತಿ ಪ್ರೇಮ? ನಾ ಬಯಸಿದ ನನ್ನ ಪಲ್ಲವಿ ನನ್ನ ಒಳಗಲೇಬೇಕು. ಇಲ್ಲವಾದರೆ ಲೇ ಪ್ರಕಾಶ, ಸಪ್ತ ಸಾಗರವನ್ನೇ ದಾಟಿ, ಸಪ್ತ ಖಂಡಗಳನ್ನೇ ದಾಟಿ, ನಿನ್ನ ಸಾಮ್ರಾಜ್ಯಕ್ಕೆ ನುಗ್ಗಿ ನಿನ್ನ ರುಂಡ ಮುಂಡಗಳನ್ನು ಚಿತ್ರ ಚಿತ್ರ ಮಾಡಿ ನಿನ್ನ ದೇಹದ ಪ್ರತಿ ಒಂದು ಅಂಗಾಂಗವನ್ನು ನಾಯಿ ನರಿ ರಣಹದ್ದುಗಳಿಗೆ ಹಾಕಿ ನಿನ್ನ ರುಂಡವನ್ನು ಮಾತ್ರ ತೆಗೆದುಕೊಂಡು ಹೋಗಿ ಅದರಿಂದ ಉದುರುವ ಹನಿ ಹನಿ ರಕ್ತವನ್ನು ನಾ ಘಟಘಟನ ಕುಡಿಯದೆ ಹೋದರೆ ಅಖಂಡ ಸಾಮ್ರಾಜ್ಯದ ಅಧಿಪತಿ ಈ ಕುತಂತ್ರದ ಕುಬೇರ ಪ್ರಣಯ ಪ್ರಣಯಾಂತಕ ಪ್ರಳಯ. ಲೇ ಪ್ರಕಾಶ, ಮೂತಿಯ ಮೇಲೆ ಮೀಸೆಯು ಕೂಡ ಸರಿಯಾಗಿ ಚಿಗುರಲಿಲ್ಲ. ಅಮ್ಮನ ಮಡಿಲಲ್ಲಿ ಹಾಯಾಗಿ ಹಾಲು ಕುಡಿಯುವುದನ್ನು ಬಿಟ್ಟು ನಿನಗೆ ಯಾತಕೋ ಆ ಗೆಜ್ಜೆ ಕಟ್ಟಿ ಕುಣಿಯುವ ಹೆಣ್ಣಿನ ಸವಾಸ. Next thing, left thing, wait and see.